ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಹನ್ನೆರಡು ಗಂಟೆಗೆ ಇಲ್ಲಿ ಮಹಾಲೈನಾಪುರದೊಳಗೆ ತುಡುಗರ ಹಾವಳಿ ಜಾಸ್ತಿ ಆಗ್ಯದ. ಹ್ಯಾಂಗೆ ಜಾಸ್ತಿ ಆಗೈತೆ ಅಂದ್ರೆ ಒಟ್ಟು ಅವ್ರದ್ದು ಬರ್ಬೇಕಾದ್ರೆ ತುಡುಗಿಗೆ ಬರ್ಬೇಕಂದ್ರೆ ಅವರು ಸಾದಾ ಸೀದಾ ಬರಂಗಿಲ್ಲ ರೀ. ಯಾಕಂದ್ರೆ ಅವ್ರ ಕಡೆ ಚಾಕು, ಚೂರಿ, ತಲ್ವಾರ ಇವೆಲ್ಲಾನು ಅವ್ರ ವ್ಯವಸ್ಥೆ ಇಟ್ಕೊಂಡೇ ಇಲ್ಲಿ ತುಡುಗಿಗೆ ಬಂದಿರ್ತಾರೆ. ನಿನ್ ನಿನ್ನೆ ನೋಡ್ರಿ, ಇಲ್ಲಿ ಏನು ಬೈಕ್ ಬಿಟ್ಟು ಹೋದಾಕರ ಅವ್ರಿಗೆ ಹಿಡಿಲಾಕ ಏನು ಬೆನ್ನು ಹತ್ತಿದೇವಿ, ಅವ್ರು ಓಡ್ ಹೋಗಾನ ಬೈಕ್ ಇಲ್ಲೇ ಇತ್ತು. ಆ ಬೈಕ್ ಒಳಗೆ ಚಾಕು ಇತ್ತು ರೀ, ಆಮ್ಯಾಗ ಹಗ್ಗಿತ್ತು, ಆಮ್ಯಾಗ ಬ್ಲೇಡ್ ಇತ್ತು. ಅವೆಲ್ಲಾನು ನೋಡಿ ಮತ್ತಿಟ್ಟು ಭಯಭೀತರ ಆದೇವು ನಾವೆಲ್ಲರೂ. ಆಮ್ಯಾಗ ಪೊಲೀಸರಿಗೆ ಫೋನ್ ಮಾಡ್ದಾಕ್ರ ಅವ್ರು ಬಂದು ಪೊಲೀ ಅದು ಗಾಡಿ ಜಪ್ತಿ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತು ಇನ್ನೊಂದು ಯಾವ ರೀತಿ ಅಂದ್ರೆ ರೀ, ಅವರು ಏನು ಓಡಿ ಹೋದ್ರಲ್ರಿ ಮೂರು ಜನ ದಿಕ್ಕಿಗೊಂದೊಂದು ಹೋದ್ರು. ಅವರು ದಿಕ್ಕಿಗೊಂದೊಂದು ಹೋಗಿ ಅವರು ಯಾವ ರೀತಿ ಗುಬ್ಬಿಗೆ ಸೌಂಡ್ ಹೆಂಗೆ ಬರ್ತೋ ಆ ಥರ ಸೌಂಡ್ ಮಾಡ್ಲತ್ರ. ಆ ಕಡೆ ಒಬ್ರು ಸೌಂಡ್ ಮಾಡೋದು, ಈ ಕಡೆ ಒಬ್ರು ಸೌಂಡ್ ಮಾಡೋದು. ನಾವು ಅಂದೇವಿ ಎಂದೂ ಒದರ್ಲಾರ್ದಂಥ ಹಕ್ಕಿ ಇವತ್ತು ಹೆಂಗೆ ಒದರ್ಲತ್ತವ. ಅವಾಗ ಅಂದೇವಿ ಇವ್ರು ಏನು ಓಡಿ ಹೋಗಿದಾರ ಅವ್ರು ಎಲ್ಲ ಹಿಂದಗಡೆ ಕೂಡ್ಬೇಕು ಅನ್ನುವಂಥದ್ದು ಒಂದು ಸಿಗ್ನಲ್ ಇರ್ಬೋದು. ನಾವು ಈ ಕಡೆ ಅದೇವು, ನೀವು ಈ ಕಡೆ ಅದೇವು, ಈ ಕಡೆ ಬಂದು ಕೂಡ್ರಿ ಅನ್ನುವಂಥದ್ದು ಒಂದು ಸಿಗ್ನಲ್ ಇತ್ತು ಕಾಣಿಸ್ತದ. ಅವರು ಗುಬ್ಬಿ ಒದರ್ದಂಗೆ ಒದರ್ತಿದ್ರು ಅವರು. ಆ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದೇವೆ ರೀ. ಆಮ್ಯಾಗ ಬೆಳಗ್ಗೆ ಏನು ಪೊಲೀಸ್ ಸಿಬ್ಬಂದಿಗಳು ಬಂದಿದ್ರು, ಆಮ್ಯಾಗ ಪಿ ಎಸ್ ಐ ಬಂದು ಸಿ ಪಿ ಐ ಬಂದು ಈ ಸ್ಥಳ ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಬಂದಿದ್ರೆ ನಾವು ಬಸ್ ಸ್ಟ್ಯಾಂಡಲ್ಲಿ ಚಹಾ ಕುಡ್ದು ಅದೇ ಮನೆಗೆ ಹೋಗೋ ಟೈಮ್ದಾಗ ರೀ ಆಟೋಮೆಟಿಕ್ ರೀ ನೀವು ಒಟ್ರು ಒಂದೊಂದು ಬೈಕ್ಗಳು ಬರತ್ತು ಏನೋ ಯಾರೋ ಬಂದಾರತ್ರಿ. ಹೋಗಿ ಬರೋದ್ರಾಗ ತುಡುಗರೇ ಬಂದಾರತಂದ್ರಿ. ಅಣ್ಣನ ಅಚಾನಕ್ ಭಯ ಆಗ್ಬಿಡ್ತು ರೀ. ಹಾಗೆ ಒಬ್ಬರು ಒಬ್ಬರು ಬಡ್ಗೆ ಅವು ಇವು ತೊಗೊಂಬಂದ್ರಿ. ತೊಗೊಂಬಂದು ಕಿಶಿಂದ್ರಿ ಈ ಕಡೆ ಓಡ್ಯಾರ ಅಂದ್ರಿ ಸರ. ಹಾಗೆ ಕಾಂಪೌಂಡ್ ಹಾರಿ ಹೋಗ್ಯಾರ, ದ್ರಾಕ್ಷಿ ಪಡ ಆ ಕಡೆ ಈ ಕಡೆ ಗುಣಾಪುರ ಕ್ರಾಸ್ ತನಕ ಹೋಗ್ಯಾರ, ನಡ್ಕೋತ ಓಡ್ಕೋತ ಹೋಗ್ಯಾರ ತಂದ್ರಿ. ಆ ಕಡೆ ಎಲ್ಲ ನೋಡ್ದೇವೆ ರೀ, ಎಲ್ಲಿ ಸಿಗ್ಲಿಲ್ಲ ಸರ. ಮತ್ತು ಈಗ ಅಚಾನಕ್ ಸಣ್ಣ ಸಣ್ಣ ಹುಡುಗರು ಸುಖ ಇರ್ತಾವೆ ಮನೆಯಲ್ಲಿ. ಅಯ್ಯೋ ಒಬ್ರು ಮನೆಯವರು ಕೆಲ್ಸಕ್ಕೆ ಹೋಗಿರ್ತಾರೆ ಬೇರೆ ಕಡೆ, ಹೆಣ್ಮಕ್ಳು ಇರ್ತಾವೆ, ಹುಡುಗರು ಇರ್ತಾವೆ, ಅವೆಲ್ಲ ತೋರ್ಸ್ಕೇಸಿ ಅವಕ್ಕೆ ಏನರ ಕೊಂದ್ಗಿದ್ದಾರ ಅದೊಂದು ಭಯ ಸರ್ ಎಲ್ಲರಿಗೆ. ಮತ್ತೇನು ಸರ್ ಇಷ್ಟೇ.
ನಿಮ್ಮ ಹೆಸರು?
ಪುನೀತ್ ಹಳದ್ರ ಸರ್.
ಹುಡುಕ್ಯಾಡ್ರಿ ಹುಡುಕ್ಯಾಡ್ರಿ. ಏ ಒಳಗ್ ನೋಡೋಣ. ಏ ಏ ಬಾರ ತೆಗಿಯೋಣ. ಏ ಸಂದೀಪಣ್ಣ ಬಾರ ತೆಗಿ ತೆಗಿ. ಹಡಿ ಹಡಿ ಒಬ್ರು ಕೊಂಡೆ ಹಾಕಿ ಒಳಗ್ ಹೋಗಿದ್ರಿ ಏನ್ ಮಾಡ್ತೀರಿ? ಓರಿ ಅಲ್ಲ ಆ ಕಡೆ ಎಲ್ಲ ದ್ರಾಕ್ಷಿ ಪಡ್ದ ಹುಡುಕ್ಯಾಡ ಅಲ್ಲಿ ಇಲ್ರಿ, ಅಲ್ಲಿ ಈ ಕಡೆ ಕಡಿಮೆ ಮಿಷನ್ ಕಡೆ ಹೋಗ್ಯಾರ್ರಿ. ಹೊಲಿ ಹೊಲಿ ಅಣ್ಣ ಹೊಡಿ.
ಏ ಸ್ಲೋ ಸ್ಲೋ.
ಅವ್ರು ಸ್ವಲ್ಪರ್ದ ಮಿಸ್ ಆದ್ರ ಎರಡು ಮಂದಿ ಇರ್ಲಿಕ್ಕಂದ್ರ ಸಿಗ್ತಿದ್ರಿ ಅವರು.
ನಮ್ಗ ನಿಂದರ ಸೊಂಟ ಬ್ಯಾನ ನಮ್ಮ ನೀನೇ ದವಾಖಾನೆ ಹೋಗಿ ಹಾಕೊಂಡಿನ್ರಿ ಅಂತ ಹೇಳಿನಿ. ಜಿ ಪಿ ಎಸ್ ಮತ್ತು ಜಿ ಪಿ ಎಸ್ ಮಾಡಿದಲ್ಲ ಮತ್ತೆ ತೆಗದಲ್ವಾ? ಏನು ಹೇಳ್ಯಾರ? ರೊಕ್ಕ ತೆಗೆದು ಜಿ ಪಿ ಎಸ್ ಇದ್ರೆ ಜಿ ಪಿ ಎಸ್ ಹೋಗಿ ಮಾತಾಡಿದ್ದು ಮಾತು ಮಾತಾಗ್ಯಾವು. ಬಿಟ್ಟು ಕಿಶಿಂದ್ರ. ರೊಕ್ಕ ತೆಗೆದು ಮಾತಾಡ್ಯಾವ.